ಯಾಕೆ ಯಾಕೆ ಹಿಂಗೆ ಕೂತಿದ್ಯಲ್ಲ? ಅಂಥದ್ದೇನೈತೆ ನಿನಗೆ? ಹಾಂ, ಬಿರ್ಬಿರ್ನ ಹೋಗಿ ಅಡುಗೆ ಮಾಡು ಅಂತ ಹೇಳಿದ್ದೀನಿ, ಅಡುಗೆ ಮಾಡ್ದಾನೆ ಈ ಪಾಟಿ ಹಿಂಗೆ ಮುಸುಡಿ ಮಾಡ್ಕೊಂಡು ಹಿಂಗೆ ಕೂತಿದ್ಯಲ್ಲ, ಅಂಥದ್ದು ಏನಾಯ್ತು ಅಂತ? ಮಗ ಏನಾದರೂ ಫೋನ್ ಮಾಡಿ ಏನಾದರೂ ಹೇಳ್ತಾ? ಹಾಂ ಹಾಂ, ನನ್ನ ಮಗ ಮೊಮ್ಮಗ ಚೆನ್ನಾಗವನಂತ? ಹೆಂಗೆ ಏನು ಮಗಿಗೆ ಏನಾದ್ರು ಹುಷಾರಿಲ್ಲ ಏನು? ಹಾಂ, ಅದೇನಂತ ಹೇಳೆ.
ಏ ಬಿಡ್ತು ಅನ್ನಿ ನೀವು. ಅಲ್ಲ, ನನ್ನ ಮೊಮ್ಮಗ ಚೆನ್ನಾಗಿರ್ಬೇಕು, ನನ್ನ ಮೊಮ್ಮಗನಿಗೆ ಏನೂ ಆಗಕ್ಕಿಲ್ಲ. ಹಾಂ, ಅಷ್ಟು ಚಂದ ಮಂದ ಲಕ್ಷ್ಮಿನೂ ನೋಡ್ಕೊತಾಳೆ, ನಾನು ಇಲ್ಲಿ ಬಂದಾಗ ನೋಡ್ಕೊತೀನಿ ಕಣ್ಣಲ್ಲಿ ಕಣ್ಣಿಟ್ಟು. ನಮ್ಮನ್ನು ಆ ಪಟ್ಟಿ ಚೆನ್ನಾಗಿ ನೋಡೋಕ್ಕಳಲ್ಲ ನಾನು. ನಿಮ್ಮ ಮೊಮ್ಮಗನ ಮೇಲೆ ಯಾವಾಗಲೂ ದೃಷ್ಟಿ ಇಟ್ಟಿರ್ತೀನಿ. ನೀವು ಹಂಗೆಲ್ಲ ಮಾತಾಡ್ಬಿಡಿ.
ಹಂಗೆ ಮಾತಾಡ್ಬಾರ್ದು ಅಂದರೆ ಅದೇನು ಅಂತ ಹೇಳು, ಅದೇನಾಗಿತ್ತು ಅಂತ. ಹಾಂ, ಅದು ಹಿಂಗೆ ಕೂತ್ಕೊಂಡ್ರೆ ನನಗೇನು ಅಂತ ಗೊತ್ತಾಗ್ಬೇಕು ತಾನೆ.
ರೀ, ನಾನು ಹಿಂಗೆ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೊಬಿಡಿ. ನನಗೆ ಒಂಥರ ಮನಸ್ಸು ಯಾಕೋ ತಡೀತಾ ಇಲ್ಲ, ಒಂಥರ ಸಾನೆ ಬೇಜಾರಾಗೋಗದೆ. ಹಾಂ, ಮಗ ಏನೋ ಫೋನ್ ಮಾಡಿ ತೀಟ್ವನಿಯ, ಅಲ್ಲಿ ನೋಡಿದ್ರೆ ಏನೇನೋ ಆಗೈತೆ.
ಏನೋ? ಯಾಕೆ ಅಂಥದ್ದು ಏನಾಯ್ತು? ಅಂಥದ್ದು ಏನಂತ ವಿಷಯ ಗೊತ್ತಾಯ್ತು ನಿನಗೆ? ಹಾಂ, ಫೋನ್ ಹಚ್ಚಿದ್ಲ ಮಗ, ಏನಂದ್ಲು ಏನಂದ್ಲು?
ರೀ, ಅದು ಅದು
ಸಿಟ್ಟು ಬರ್ಸ್ಬೇಡ ಕಣೆ, ಅದೇನು ಅಂತ ಹೇಳು. ಅದು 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 ಅಂತ ರಾಗ ಎಳಿಬೇಡ ಕಣೆ ನೀನು, ನಿನ್ನ ಬಾಯಿಗೆ ಇಟ್ಟಾಕೊಳ್ಳಿ. ಅದು ಏನು ಅಂತ ಬಿಡಿಸಿ ಹೇಳ್ಬೇಕು ತಾನೆ ನೀನು. ಹಂಗಲ್ಲ ಕಣಯ್ಯ, ಹಿಂಗೆ ಹಿಂಗೆ ಮಾಡು, ಇಲ್ಲ ಅಂದ್ರೆ ಹಂಗೆ ಮಾಡು ಅಂತ ಹೇಳು. ಅದೇನು ಅಂತ ಹೇಳ್ದಾನೆ ಒಳ್ಳೆ ಹಿಂಗೆ ಹಿಂಗೆ ಕೂತ್ಕೊಂಡ್ರೆ ನಾನು ಏನು ಅಂತ ಕೇಳನೆ ನಿನ್ನ.
ಹಂಗಲ್ರಿ, ಅಲ್ಲಿ ನೋಡಿದ್ರೆ ಪಾಪ ಆ ಹುಡುಗಿ ಇದ್ಲಲ್ಲ ಚಿತ್ರಲೇಖ, ಹಾ, ಆ ಹುಡುಗಿನ ಇನ್ನೊಬ್ಬ ಯಾವನ ಮುರುಳಿ ಮದ್ವೆ ಆಗಕ್ಕೆ ನೋಡಿದ್ನಂತೆ. ಅದಲ್ದನೆ ಅವಳ ಗಂಡ ಆ ಜೀವನ ಕೊಲೆ ಮಾಡಕ್ಕೆ ಅಂತ ಆ ಹರಸಾಹಸ ಮಾಡದಂತೆ. ಮುರುಳಿನ ತಿನ್ನೋನು ಅವನ ಬಾಯಿಗೆ ಇಟ್ಟಾಕ ಅವನಿಗೆ ಲಕ್ಕುವ ಹೊಡಿಯ, ಅವನಿಗೆ ಬರ್ಬಾರ್ದು ಬರ ಏನು ಒಳ್ಳೆ ಒಸಿ. ಅಯ್ಯೋ, ನೆನ್ಸ್ಕೊಂಡ್ರೆ ಸಾನೇ ಬೇಜಾರೈತೈತೆ.
ಏನು ಏನು? ಹಾಂ, ಈ ಥರ ಎಲ್ಲ ಆಗೈತಾ? ಅವ್ನು ಯಾವನಂತ ಅವನು? ಆ ನನ್ನ ಮಕ್ಕಳು ಬೇರೆ ಇಲ್ಲ, ಆ ಹುಡುಗಿ ಬೇರೆ ಇಲ್ಲ, ಏನು ಅನ್ಕೊಂಡಿದಾರಂತೆ? ಲಕ್ಷ್ಮವ್ವ ಏನು ಕೇಳಿಲ್ವಾ, ಏನು ಮಾಡಿಲ್ವಾ? ಆ ಏನು ಏನು ಅಂತಾನೆ ಗೊತ್ತಾಯ್ತಲ್ಲ, ಇದು ಏನಂತ ಹೇಳಿ.
ಅಯ್ಯೋ ಮಗ ಇಷ್ಟೇ ಅಂತೂ ರೀ, ಯಾಕೆ ಹೇಳಿಯೇ ನೀನು? ಸುಮ್ಮನೆ ಇರು. ನನಗೆ ಒಂಥರ ಹೊಟ್ಟೆಲಿ ಏನು ಕ್ಯೂಸ್ತಂಗಾಗೋಗದೆ. ಅಲ್ಲ, ಅವನು ಬಾಯಿಗಿಟ್ಟಾಕ ಸರಿಯಾ ಅದು ಹಾಕೊಳ್ಳಿ ಬಿಡು. ನಾನು ಹಿಂಗೆ ಅನ್ಕೊಂಡೆ, ಲಕ್ಷ್ಮಮ್ಮ ಸುಮ್ಮನೆ ಇರ್ತಾಳ, ಎದ್ನೋ ಬಿದ್ನೋ ಅಂತ ಕರ್ಕೊಂಡ ಹುಡುಗಿನ ಹಬ್ಬಕ್ಕೆ ಬಂದಿದ್ದವ್ರನ್ನ ದರ ದರ ಅಂತ ಎಳ್ಕೊಂಡು ಹೋಗವ್ರೆ. ಆಮೇಲೆ ಊರಲ್ಲೆಲ್ಲ ಅವ್ರ ಅವ್ವನೇ, ಸ್ವಂತ ಅವ್ವನೇ ಮತ್ತೆ ಹೆಂಡ್ತಿನೇ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಬಿಟ್ಟು ಜೈಲಿಗೆ ಕಳ್ಸಕ್ಕೆ ನೋಡವ್ರೆ.
ಜೈಲಿಗೆ ಹಾಕಿದ್ರಂತ? ಆ ಆ ಕತ್ತೆ ನನ್ನ ಮಗನೇ, ಅವನ ಬಾಯಿಗೆ ಬರಬಾರ್ದು ಬರ. ಏನು ಅನ್ಕೊಂಡಿದ್ದಾನ ಅವನು? ಹೆಣ್ಮಕ್ಳು ತಂಟೆಗೆ ಬಂದ್ರೆ ಬಿಟ್ಬಿಟ್ಟನ ಅನ್ಕೊಂಡಿದಾರ? ಓ, ಹಂಗಾದ್ರೆ ಲಕ್ಷ್ಮವ್ವ ಸರಿಯಾಗಿ ಮಾಡಿರ್ತಾಳ ಕಂಡ್ಬಿಡು. ಇಲ್ಲ, ನನ್ನ ಮಗನಿಗೆ ಸರಿಯಾಗಿ ಶಿಕ್ಷಣೆ ಆಗ್ಬೇಕು ಪಾಪ.
ಹಾಂ, ಅವಳ ಹೆಂಡ್ತಿನೇ ಹೋಗಿ ಕೊಟ್ಟಿದ್ದಂತೆ ಅವ್ರು ಓನುವೆ ಜೊತೆಗೆ ಹೋಗಿ ಕಂಪ್ಲೇಂಟ.
ಹ್ಞೂ ಕಣ್ರಿ, ಹಾಂ, ಜೊತೆಗೆ ಹೋಗು ಕೊಟ್ಬಿಟ್ಟು ಬಂದಾರೆ. ಊರಿನ ಗೌಡ್ತಿ ಬೇರೆ, ನಿಮ್ಮ ಮತ್ತೆ ಮಾನ ಮರ್ದಿ ಹೋಗಲ್ವೇ? ಸ್ವಂತ ಮಗನೇ ಹಂಗೆ ಮಾಡ್ತು ಅಂದ್ರೆ ಪಾಪ ಯಾರೋ ಒಳ್ಳೆಯವಳು ಅನ್ಸುತ್ತೆ. ನಾನಾಗಿದ್ರೆ ದೇವರಣಗೂ ಹೇಳ್ತೀನಿ ನೋಡ್ರಿ, ಆ ಮಗನೇ ಬೇಕು ಅಂತ ಒಪ್ಕೊಬಿಡ್ತಿದ್ದೇನೋ. ಅದು ಯಾವ್ದೋ ದೇವತೆ ಅಂತ ಅನ್ಸುತ್ತೆ. ಅದಕ್ಕೆ ಪಾಪ ಮೊಮ್ಮಗನೂ ಸೊಸೆ ಮುಖ ನೋಡಿ ಸರಿಯಾಗಿ ಮಾಡೋಳೆ ಬುಡಿಯತ್ತೆಗೆ.
ಒಳ್ಳೇದಾತು ಕಣೇ, ಒಳ್ಳೇದಾತು. ಹಾಂ, ಸರಿ ಬಿಡು ಮತ್ತೆ. ಹಾಂ, ಇನ್ನೇನು ಮತ್ತೆ ಹಂಗೆ ಮಾಡಬೇಕು ನನ್ನ ಮಗನಿಗೆ. ಹಾಂ, ಹೆಂಡ್ತಿ ಯಾರೋ ಹಾಂ ಒಳ್ಳೆಯವಳು ಅನ್ಸುತ್ತೆ, ಸಾಧನೆ ಒಳ್ಳೆಯವಳು. ಒಳ್ಳೆಯವ್ರಿಗೆ ಒಳ್ಳೆಯವರೇ ಸಿಗೋದು ಈಗಿನ ಕಾಲದಲ್ಲಿ, ಕಷ್ಟ ಕಂಡ್ಬಿಡು. ಏನು ಮಾಡಿದ್ರೆ ಏನೋದಂತೂ ಅಂದಂಗಾಯ್ತು. ನಡಿ ಮತ್ತೆ, ನಾವು ದೊಡ್ಡ ದೊಡ್ಡನೆ ಏನು ಎತ್ತಂತ ಹೋಗಿ ವಿಚಾರಿಸ್ಕೊಂಬಂದ್ರಾಯ್ತು ಊರಿಗೆ ಹೋಗ್ಬಿಟ್ಟು. ಹಾಂ ಹಾಂ, ಎಲ್ಲನೂ ಇವನಿಗೆ ಹೇಳ್ಬಿಟ್ಟು ಮನೆ ತವ ನೋಡ್ಕೊಳ್ಳಪ್ಪ ಅಂದ್ಬಿಟ್ಟು, ಹಸ ಕುರಿಗೆ ಮೇಗೆಲ್ಲ ನೀಟಾಗಿ ಮೇವು ಹಾಕಪ್ಪ ಅಂತ ಹೇಳ್ಬಿಟ್ಟು ಹೋಗೋಣ ನಡಿ ಎದ್ದು.
ಅಯ್ಯೋ, ನೀವು ಹೇಳಕ್ಕಿಂತ ಮುಂಚೆನೆ ನಾನು ಕೇಳಿದ್ದಾಯ್ತು ಮಗಳನ್ನ, ಬ್ಯಾಡ್ ಕಣವ, ಮತ್ತೆ ಇದೆಲ್ಲ ನಾನು ನಿಮ್ಗೆ ಹೇಳಿದ್ದೀನಿ ಅಂದರೆ ಅತ್ತವ ಬೇಜಾರು ಮಾಡ್ಕೊತಾಳೆ, ಬ್ಯಾಡ ಬೇಡ ಸುಮ್ಮನಿರಿ, ಇನ್ನೊಂದು 2-3 ದಿನ ಕಳೀಲಿ, ಆಮೇಲೆ ಬಂದ್ರಾಯ್ತು, ಹೋಗಿ ನೋಡ್ಕೊಂಬರೋಗ್ರಿ ನೀವು ಹಂಗೆ, ಆಮೇಲೆ ಅಲ್ಲಿಂದ ಮುಗಿಸ್ಕೊಂಡು ಇಲ್ಲಿಗೆ ಬರ್ರಿ ಮಾತಾಡಿದ್ರಾಯ್ತು ಅಂತ ಹೇಳ್ತು. ಈಗ ಹೋದ್ರೆ ಚೆನ್ನಾಗಿರ್ತೈತೇನ್ರಿ ನೀವು?
ಹಾಂ, ಅದು ನಿಜನೇ ಬಿಡು. ಹಾಂ, ಮಗ ಹೇಳ್ತಿರೋದು ನಿಜನೇ. ಇವಾಗ ಏನೇನೋ ಆಗಿರುತ್ತೆ, ಇವಾಗ ನಾವು ಹೋದ್ರೆ ಪಾಪ ಅವ್ರಿಗೂ ಸಿಕ್ಕ ಬಿಸಿ ಐತೈತಿ, ಮತ್ತೇನೇನೋ ಬೇಡ. ಹಾಂ, ಇನ್ನೊಂದು 2-3 ದಿನ ಕಳೀಲಿ ಆರಾಮ್ಸೆಗೆ ಹೋಗಿದ್ದು ಬರೋಣ ಹೇಳು. ಇವಾಗೆಲ್ಲ ಅವನನ್ನು ಜೈಲಿಗೆ ಹಾಕವ್ರೆ, ಇನ್ನೇನು ಮತ್ತೆ.
ರೀ ಮತ್ತೆ ಮತ್ತೆ
ಅಯ್ಯೋ ನಿನ್ನ ಬಾಯಿಗಿಟ್ಟಾಕ, ಅದೇನಂತ ಬೇಗ ಬೇಗ ಹೇಳಿ. ಹಿಂಗೆ ಹೇಳಿದ್ರೆ ಅದೇನು ಅಂತ ಅರ್ಥ ಮಾಡ್ಕೊಳ್ಳಿ. ಇನ್ನೂ ಏನೋ ತಲೆಯಲ್ಲಿ ಏನಾದ್ರು ಇಟ್ಕಿಟ್ಕೊಂಡಿದ್ಯಾ ಹೆಂಗೆ? ಹಾಂ, ಒಂದು ವಿಚಾರನೇ ಕೇಳಿ ತಲೆ ದಿಮ್ಮಂತೈತೆ, ಮತ್ತೇನಾದರೂ ಹೇಳಿ ನನ್ನ ತಲೆ ತಿನ್ಬೇಡ, ಅದೇನು ಅಂತ ಹೇಳು.
ರೀ ರೀ, ಅದು ಆ ಹುಡುಗಿ ಚೈತ್ರ ಚೈತ್ರ ಹುಡುಗಿದ್ರಲ್ಲ.
ಏನಂತೆ ಚೈತ್ರನ್ಗೆ? ಮತ್ತೆ ಇಬ್ರು ಏನಾದರೂ ಸೇರ್ಕೊಂಡು ಏನಾದರೂ ತಲೆಗೆ ಹುಳಗಿಳ ಬಿಟ್ಕೊಂಡು ನಮ್ಮನ್ನು ಏನಾದ್ರೂ ಬೀದಿ ಪಾಲ್ ಮಾಡಬೇಕು ಅಂತ ಏನಾದರೂ ಯೋಚನೆ ಮಾಡ್ತಿದ್ದೀರಾ ಹೆಂಗೆ?
ಅಯ್ಯೋ ಅತ್ತು ಬಿಡ್ತು ಅನ್ರಿ, ನಿಮ್ಗೊಂಥರ ಅಲ್ಲ, ಅವಳು ಸಾನೇ ಬದಲಾಗಿದ್ದಾಳಂತೆ, ಮದುವೆ ಆಗಿದ್ದಾಳೆ. ಆಲೆ ತುಂಬಿದ ಬಸ್ರಿ ಬೇರೆ, ಅಣ್ಣನ ಮನೇಲೆ ನಗ್ನಗ್ತಾ ಚೆನ್ನಾಗಿದ್ದಾಳಂತೆ. ದುರ್ಗವ್ವ ಇಲ್ಲಿ ಬಂದಾಗ ಎಲ್ಲನೂ ಹೇಳಿದ್ಲಂತೆ ರೇಖನ್ ಜೊತೆ, ಹಿಂಗೆ ಹಿಂಗೆ ಅಕ್ಕ ಚೆನ್ನಾಗಿ ಅವಳೆ ರೇಖಾ, ಮೊದ್ಲಿನ ಥರ ಇಲ್ಲ, ಎಲ್ಲ ಮರ್ತೋಗೋಳೆ. ಹಾಂ, ಪಾಪ ತಿಪ್ಪೇಸ್ವಾಮಿ ಅವಣ್ಣ ಬಂದು ಹೋಗಿ ಮಾಡ್ತೈತೆ, ಇವರು ಚೆನ್ನಾಗವ್ರೆ ಅವರು ಚೆನ್ನಾಗವ್ರೆ ಅಂತ ಹೇಳ್ತಾ ಇದ್ರು.
ಓಹೋಹೋ, ಹೌದಾ? ಎಲ್ಲ ಹಳೆದೆಲ್ಲ ಮರ್ತೋಗ್ಬಿಟ್ಟವಳಂತ. ಅಯ್ಯೋ ಒಳ್ಳೇದೇ ಆಯ್ತು ತಗೋ, ಮತ್ತೆ ಇನ್ನೇನು ಮತ್ತೆ ದೇವ್ರು ಸರ್ಯಾಗೆ ಮಾಡಿಟ್ಟವನೆ. ಹಾಂ, ಸದ್ಯ ಇವಾಗ್ಲಾದ್ರೂ ನಾವು ಹೆಣ್ಣಿಗೆ ಒಳ್ಳೆ ಬುದ್ಧಿ ಬಂತಲ್ಲ, ಅದು ಖುಷಿ ಪಡೋಕೆ ಹೋಗಿ, ಇಲ್ಲಾಂದ್ರೆ ಪಾಯಸ ಗೀಸ ಮಾಡ್ಕೆ ತಗೊಂಬರೋಕೆ ಕುಡಿತೀನಿ.
ಏ ಸುಮ್ಮನಿರ್ರಿ, ಅದಂಗಲ್ಲ, ನಾನು ಏನು ಹೇಳಕ್ ಬಂದ್ರೆ ನೀವೊಬ್ರು.
ಅದೇನು ಅಂತ ಪಟ ಪಟ ಅಂತ ಹೇಳಿದ್ರೆ ಸರಿ, ಇಲ್ಲ ಅಂದ್ರೆ ಇದೇ ಕೋಲ್ನಾಗ ತಲೆ ಮೇಲೆ ಸರ್ಯಾಗಿ ಮುಟಕ್ ಬಿಡ್ತೀನಿ. ಅದೇನಂತ ಹೇಳಲೆ.
ನನಗೆ ಆ ಹುಡುಗಿ ಚೈತ್ರನ ಮೇಲೆ ಹೊಸಿ ಅನುಮಾನವೀಯ. ನಾನು ಅಂದರೆ ನಮ್ಮಪ್ಪ ಅನ್ನಂಗಿದ್ಲವಳು, ನನ್ನನ್ನೇ ಮೀರ್ಸ್ಬಿಟ್ಟು ಆ ಕಡೆ ಕೀಳ್ದವಳು, ಎಲ್ಲರನ್ನೂ ಸಾಯ್ಸಕ್ ನೋಡ್ದವಳು. ಅಂಥದ್ರಲ್ಲಿ ಇವಾಗ ಬದಲಾಗಿ ತುಂಬಿದ ಬಸ್ರಿ ಅಂದರೆ ಏನ್ರಿ, ಎಲ್ಲ ಹಂಗೆಲ್ಲ ಮರ್ತೋಗ್ಬಿಟ್ಟಿದ್ದಾಳ ಆ ಹುಡುಗ. ಜೀವನ ಮರ್ತೋಗ್ಬಿಟ್ಟು ಇನ್ನೊಂದು ಮದುವೆ ಆಗಿ ಯಪ್ಪ ಇದೆಲ್ಲ ನೋಡ್ತಿದ್ರೆ ನನಗೇನೋ ಅನುಮಾನೀಯ.
ಏ ಅನುಮಾನ ಅಂತ ಅನುಮಾನ, ಏನೋ ಒಳ್ಳೇದೈತೈತೆ ಬಿಡತೆಗೆ. ಏ ನೀನ್ ಯಾಕೆ ಸುಮ್ಮನೆ ತಲೆ ಕೆಡ್ಸ್ಕೊತೀಯ ನೀನು?
ಅಯ್ಯೋ ಅದು ಹಂಗಲ್ರಿ, ನಾನು ಅವ್ರ ಮನೆಗೆ ಹೋಗಿ ಅವಳ ಜೊತೆ ಮಾತಾಡಿ ಅವಳನ್ನ ಹೆಂಗಿದಳೋ ಹಂಗೆ ಅಂತ ನೋಡ್ಕೊಂಬರುವ ಅಂತ ಆಸೆ ಐತೈತೆ.
ಈ ಕೂದ್ಲಾಗ ಪಟಕ್ಕಂತ ಕೊಟ್ರೆ ಹಂಗೆ ಲೊಟಕ್ಕಂತ ಬಿದ್ದೋಗ್ಬೇಕು ಕಣೆ ನೀನು. ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ನೀನು. ಹೋಗಿ ನೋಡಕ್ ಹೋದಳಂತ ಹೋಗಿ ನೋಡಕ್ಕೆ. ಇಬ್ರು ಮತ್ತೆ ಏನಾದ್ರೂ ಚೆನ್ನಾಗಿ ಮಾಸ್ಟರ್ ಪ್ಲಾನ್ ಮಾಡ್ಕೊಂಡು ನಮ್ಮನ್ನೇ ಯಾಮಾರ್ಸ್ಬಿಡ್ತೀರ ಅಂತೇವ್ರು ನೀವಿಬ್ರು.
ರೀ ನೀವು ಬೈದ್ರು ಅಷ್ಟೇ, ಏನು ಮಾಡಿದ್ರು ಅಷ್ಟೇ, ನಾನು ಹೋಗ್ಲೇಬೇಕು. ಹೋಗಿ ನೋಡ್ಕೊಂಡು ಮಾತಾಡ್ಕೊಂಡು ಬರ್ತೀನಿ. ಜೊತೆಗೆ ನೀವು ಬಂದರೆ ಬನ್ನಿ, ಬಿಟ್ಟರೆ ಬಿಡಿ. ಯಾರಪ್ಪ ಹೆಂಗಿದಳೋ ಏನು ಕತೆನೋ ಏನು ಎತ್ತ ಅಂತ ವಿಚಾರಿಸೋದು ಬೇಡವಾ? ನೀವಂತೂ ವಿಚಾರಿಸಲ್ಲ, ನಾನಾದ್ರೂ ಹೋಗಿ ನೋಡ್ಕೊ ಬರ್ತೀನಿ, ನೋಡ್ಕೊ ಬರ್ತೀನಿ, ನೋಡ್ಕೊ ಬರ್ತೀನಿ. ಆ ಹುಡುಗಿ ದುರ್ಗಮ್ಮನ ಜೊತೆ ಹಂಗೆ ಮಾತಾಡ್ಕೊಂಡಂಗೂ ಆಗುತ್ತೆ, ಮತ್ತೆ ಅಲ್ಲಿ ಹೋಗಿ ಇವಳು ನೋಡ್ದಂಗೆ ಆಗುತ್ತೆ. ಹೋಗ್ರಿ.
ಹೇಳ್ತೀನಿ ಕೇಳು, ಮತ್ತೆ ಮತ್ತೆ ನನ್ನ ಪಿತ್ತ ನೆತ್ತಿಗೇರಿಸ್ಬೇಡ. ಸುಮ್ಮನೆ ಮನೇಲಿ ಅದು ಇದು ಅಂತ ಕೆಲಸ ಮಾಡ್ಕೊಂಡು ಆರಾಮಾಗಿರು.
ನೀವೇನೇ ಹೇಳಿದ್ರು ನಾನು ಕೇಳಂಗಿಲ್ಲ, ನಾನು ಕೇಳಂಗಿಲ್ಲ, ಕೇಳಂಗಿಲ್ಲ. ನಾನು ಚೈತ್ರನ ನೋಡಲೇಬೇಕು, ನೋಡಲೇಬೇಕು, ನೋಡಲೇಬೇಕು. ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.